ಮಗನ ಕೈಯಲ್ಲಿ ತಂದೆಯ ರಕ್ತ.
ಅವರ ಮನೆಯಲ್ಲಿ ಸುಮಾರು ಆಸ್ತಿ ಕಲಹ ಸಿಕ್ಕಾಪಟ್ಟೆ ನಡೀತಾ.
ಆಸ್ತಿ ಎಂಬ ಹೆಸರಿನಲ್ಲಿ ಬಂಧುಗಳೇ ಮುರಿದು ಬಿದ್ದ ಭೀಕರ ಘಟನೆ.
ಮೂರು ಜನ ಮಕ್ಕಳಿದ್ದು ಅವರೆಲ್ಲ ಅಪ್ಪನ ಮೇಲೆ ದೌರ್ಜನ್ಯ ಮಾಡಿ ಮಾಡ್ತಾ ಇದ್ರು.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿ
ಬಟ್ ಇದು ವಿಕೋಪಕ್ಕೆ ಇವತ್ತು ಈ ದಿನ ಅವನ ಅವನ ಸ್ವಂತ ಮಗನೇ
ದಳವಾಯಿ ಕೋಡಿಹಳ್ಳಿ ಗ್ರಾಮ ಇಂದು ಶಾಕ್ನಲ್ಲಿದೆ.
ಬರವರಿಗೆ ಹತ್ಯೆ ಮಾಡೋರು ಹೇಳಿ ಸ್ವಂತ ತಮ್ಮನೆ ಹೇಳ್.
ಎಪ್ಪತ್ತೆರಡು ವರ್ಷದ ಚಿಕ್ಕ ಪುಟ್ಟೇಗೌಡ ಜೀವನ ಪೂರ್ತಿ ದುಡಿದು ಕಟ್ಟಿದ ಜಮೀನು. ಆದರೆ ಅದೇ ಜಮೀನು ಇಂದು ಅವರ ಪ್ರಾಣವನ್ನೇ ಕಿತ್ತುಕೊಂಡಿತು. ಪ್ರತಿ ದಿನದಂತೆ ಆ ದಿನವೂ ಕೂಡ ಚಿಕ್ಕಪುಟ್ಟೇಗೌಡ ತಮ್ಮ ಜಮೀನಿನಲ್ಲಿ ಕೃಷಿ ಕೆಲಸ ತೊಡಗಿದ್ದರು. ಆದರೆ ಅವರಿಗೆ ಗೊತ್ತಿರಲಿಲ್ಲ ಇದು ಅವರ ಜೀವನದ ಕೊನೆಯ ಬೆಳಗ್ಗೆ ಎಂದು. ಆಸ್ತಿ ವಿಚಾರದಲ್ಲಿ ತಂದೆ ಮಗನ ನಡುವೆ ಹಳೆಯದಾಗಿಯೇ ಜಗಳ ಇತ್ತು. ಇಂದು ಮತ್ತೆ ಅದೇ ವಿಷಯ ಪ್ರಸ್ತಾಪವಾಗಿದೆ. ಮಾತಿನ ಜಗಳ ಕ್ಷಣಾರ್ಧದಲ್ಲಿ ರೌದ್ರ ರೂಪ ತಾಳಿದೆ. ಕಣ್ಣೆದುರೇ ತಂದೆಯನ್ನು ಕೊಲ್ಲಲು ಕೈಯಲ್ಲಿ ಭಾರೀ ಕಲ್ಲು. ಆ ಕ್ಷಣ ಮನುಷ್ಯತ್ವ ಸೋತು ಹೋಯಿತು. ತಲೆಗೆ ಕಲ್ಲೆತ್ತಿ ಹೊಡೆದು ಸ್ವತಃ ಮಗನೇ ತಂದೆಯನ್ನು ಕೊಂದಿದ್ದಾನೆ. ರಕ್ತದ ನಡುವಿನಲ್ಲಿ ಬಿದ್ದ ತಂದೆ ಉಸಿರಾಡಲಾಗದೆ ಅಲ್ಲಿಯೇ ಸಾವನ್ನು ಅಪ್ಪಿದ್ದಾರೆ. ಘಟನೆ ನಡೆದ ತಕ್ಷಣ ಗ್ರಾಮಸ್ಥರು ಬೆಚ್ಚಿಬಿದ್ದರು, ಸ್ಥಳಕ್ಕೆ ಧಾವಿಸಿದ್ದಾರೆ. ಆದರೆ ಅದಾಗಲೇ ಚಿಕ್ಕೆ ಪುಟ್ಟೇಗೌಡ ಅವರ ಜೀವ ಹೋಗಿತ್ತು. ಇನ್ನು ಭೀಕರ ಅಂಶ ಏನೆಂದರೆ, ಈ ಅಪರಾಧ ಎಸಗಿದ್ದ ಹಿರಿಯ ಮಗ ಪ್ರತಾಪ್ ಘಟನೆ ನಡೆದ ಕ್ಷಣದಲ್ಲೇ ತಲೆಮಾರಿಸಿಕೊಂಡಿದ್ದಾನೆ. ಹಲಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊಲೆ ಪ್ರಕರಣದಡಿ ಎಫ್ಐಆರ್ ದಾಖಲಾಗಿಸಿಕೊಂಡಿರುವ ಪೊಲೀಸರು ಆರೋಪಿಯ ಬಂಧನಕ್ಕಾಗಿ ಶೋಧ ಕಾರ್ಯ ತೀವ್ರಗೊಳಿಸಿದ್ದಾರೆ. ಆ ಗ್ರಾಮದಲ್ಲಿ ಈಗ ಒಂದೇ ಒಂದು ಪ್ರಶ್ನೆ ಗೊಂದಲಕ್ಕಿದೆ. ಆಸ್ತಿ ಬೇಕಾದರೆ ತಂದೆಯ ಪ್ರಾಣವನ್ನೇ ಬೇಕಿತ್ತೆ? ರಕ್ತ ಸಂಬಂಧಕ್ಕೂ ಬೆಲೆನೇ ಇಲ್ಲವೇ? ಈ ಘಟನೆ ಮತ್ತೆ ಒಂದು ಸತ್ಯವನ್ನು ನೆನಪಿಸುತ್ತದೆ. ಆಸ್ತಿ ವಿವಾದ, ಕೋಪ, ಕ್ಷಣಿಕ ಕ್ರೋಧ ಇವು ಒಂದೇ ಕ್ಷಣದಲ್ಲಿ ಒಂದು ಕುಟುಂಬವನ್ನೇ ನಾಶ ಮಾಡುತ್ತವೆ. ಪೊಲೀಸ್ ತನಿಖೆ ಮುಂದುವರೆದಿದ್ದು ಆರೋಪಿಯ ಬಂಧನ ಯಾವಾಗ, ಇದರ ಹಿಂದೆ ಇನ್ನು ಯಾರ ಕೈವಾಡ ಇದೆ ಎನ್ನುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ. ವೀಕ್ಷಕರೇ, ಈ ಭೀಕರ ಕ್ರೈಮ್ ಸ್ಟೋರಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಂಪರ್ಕಿಸಿ. ಈ ವಿಡಿಯೋ ಕುರಿತು ನಿಮ್ಮದು ಏನೇ ಕಾಮೆಂಟ್ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಟ್ಬಿಡಿ ಮತ್ತು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Star Kannada News, ಸತ್ಯ, ಶಾಕ್ ಮತ್ತು ಸಮಾಜದ ಕನ್ನಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವರದಿಯಲ್ಲಿ. ಎಲ್ಲರಿಗೂ ಧನ್ಯವಾದಗಳು.